ಮುರಳೀಧರ್ ಸರ್, ಈಗ ಈಗ ಈ congress ಏನ್ ಮಾಡಬೇಕು ಅಂತ ಹೇಳ್ತೀರಿ? ಈಗಿನ ಪ್ರಕ್ರಿಯೆಗಳನ್ನು ನಾವು ಗಮನಿಸ್ತಾ ಹೋದಾಗ ಏನ್ ಹೆಜ್ಜೆ ಇಡಬೇಕು ಆಕ್ಚುಲಿ ಒಂದು ರಾಜಕೀಯ ಪಕ್ಷವಾಗಿ ಜವಾಬ್ದಾರಿಯನ್ನ ಮೆರೆಬೇಕಂತಂದ್ರೆ?
ಜನರಲಿ ಒಂದು ರೋಗಿ ಡಾಕ್ಟರ್ ಹತ್ರ ಬಂದಾಗ ಎಷ್ಟು ವರ್ಷದಿಂದ ತೊಂದರೆ ಇದೆ, ಏನೇನು ಮಾತ್ರೆ ತಗೊಂಡೆ ಅದೆಲ್ಲ ಕೇಳೋ ಥರ ಅವರೇ ಅವಲೋಕನೆ ಮಾಡ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಬೆಸ್ಟ್ ವಿಚಾರ ಹಣ ಕಟ್ಬಿಟ್ಟು ಫರ್ದರ್ ಪ್ರೊಸೀಡಿಂಗ್ಸ್ಗೆ ಹೋಗಬೇಕು.
ಹ್ಮ್ ಎಸ್
ಇದು ಆ್ಯಸ್ ಎ ಅಕೌಂಟೆಂಟ್ ಆಡಿಟರ್ ನಾವು ಮಾತಾಡೋದು.
ಹ್ಮ್
ಬಟ್ ಅಲ್ಲಿ ಎಷ್ಟೊಂದು ವಿಚಾರಗಳು ಬರುತ್ತೆ ನೋಡಿ.
ಹ್ಮ್
ಇದು ಮೂರೇ ಅಕೌಂಟ ಇರೋದು congressಗೆ, ಬೆಂಗಳೂರಲ್ಲೂ ಇರುತ್ತೆ
ಹ್ಮ್ ಹ್ಮ್
ಒಂದು.
ಹ್ಮ್
ಇಲ್ಲಿ discretionary lies with the income tax department, but the issue is basic core of the issue.
hmm ಹ್ಮ್
ಅಲ್ಲಿ ಆ ಕೆಲವು ಸೆಕ್ಷನ್ಗಳಲ್ಲಿ demand should be reasonable, correct, without any other motive ಅನ್ನೋದು ಇರುತ್ತೆ.
ಹ್ಮ್ hmm hmm ಎಸ್ ಹ್ಮ್ ಹ್ಮ್
ಆ ಲೆವೆಲಲ್ಲಿ ಹೋದಾಗ I T A T ಅಂದರೆ tribunal can definitely say kindly look into this once again, your modus operandi is not correct ಅಂತ ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ವಾಪಸ್ಸು ಕಳಿಸ್ಬೋದು.
ಹ್ಮ್ hmm hmm ಓಕೆ, ಎಸ್ ಎಸ್ ನಟರಾಜ್ ಗೌಡ್ರೆ, ಈಗ ಒಂದೊಮ್ಮೆ I T ಇಲಾಖೆ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ, ಅಥವಾ ನಿಜಕ್ಕೂ ಕೂಡ ಯಾರದ್ದೋ ಒತ್ತಡ ಒತ್ತಾಯದ ಮೇರೆಗೆ ಈ ಅಕೌಂಟ್ ಸೀಸ್ ಮಾಡೋ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ತಮ್ಮ ವಾದವನ್ನೇ ಒಪ್ಕೊಳ್ಳೋಣ ಅಂತ ಆದ್ರೆ ಹಾಗೆ ಬಿಟ್ಬಿಡಕ್ಕಾಗತ್ತೆ ಸರ್? ತಾವು ಕೂಡ ಅದರ ವಿರುದ್ಧ ಆಕ್ಷನ್ಗಳನ್ನ ತೆಗೆದುಕೊಳ್ಬಹುದು, ಹೋರಾಟವನ್ನ ಮಾಡಬಹುದು.
ಇಲ್ಲ ನೋಡಿ, ಕರೆಕ್ಟ್.
ಬರೀ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರುತ್ತೆ ಪ್ರತಿ ಹಂತದಲ್ಲೂ ಕೂಡ Congressನಿಂದ ಪ್ರೊಟೆಸ್ಟ್ಗಳಾಗತ್ತೆ, ಕಾನೂನಾತ್ಮಕವಾಗಿ ಮಾಡ್ಬೋದಲ್ಲ ಏನಿದ್ರು.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ನಿಜ ಇಲ್ಲ ಇಲ್ಲ ನೀವ್ ಹೇಳ್ತಾ ಇರೋದು ನಿಜ ಇದೆ ನೋಡಿ. ತುಂಬಾ ಆಕ್ಟಿವ್ ಆಗಿರ್ತಕ್ಕ ಐನೂರು ಪೊಲಿಟಿಕಲ್ ಪಾರ್ಟೀಸ್ ಇದೆ ದೇಶದಲ್ಲಿ, ತುಂಬಾ ಆಕ್ಟಿವ್ ಆಗಿರ್ತಕ್ಕಂಥದ್ದು, ರಿಜಿಸ್ಟರ್ಡ್ ಆಗಿರ್ತದ್ದು ಎರಡೂವರೆ ಸಾವಿರದ ಮೇಲೆ ಇದೆ ಪೊಲಿಟಿಕಲ್ ಪಾರ್ಟೀಸ್.
ಹ್ಮ್
ಆದರೆ ಯಾವ ಪೊಲಿಟಿಕಲ್ ಪಾರ್ಟಿಯ ಮೇಲೆ ಇವರು ಆರ್ಥಿಕ ದಿಗ್ಬಂಧನ ಹಾಕ್ಬೇಕು, ಅವರ ಆರ್ಥಿಕತೆಯಲ್ಲಿ ತೊಂದರೆ ಕೊಡ್ಬೇಕು, ಚುನಾವಣೆಗೆ ಮುಂಚೆ ಬಂದಿದೆ ಅಂತ ಹೇಳಿ ಉದ್ದೇಶಪೂರ್ವಕವಾಗಿ ಮಾಡಿರುವಂತ ಕೆಲಸ ಇದು.
ಹ್ಮ್ ಹ್ಮ್
ಇದು ಸಹಜ ಪ್ರಕ್ರಿಯೆ ಅಂತ ನೀವು ಯಾರಾದ್ರೂ ಭಾವಿಸಿದ್ರೆ ಅದು ತಪ್ಪಾಗುತ್ತೆ. ಇದು ಸಹಜ ಪ್ರಕ್ರಿಯೆ ಅಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸಿ ಏನಾದ್ರೂ ಅವರು ಇಲ್ಲಪ್ಪ ನಿಮ್ಮ ಅಕೌಂಟ್ಗಳು ನೀವು ಈಗ ತೆರಿಗೆ ದಂಡ ಕಟ್ಟಲಿಲ್ಲ ಅಂದ್ರೆ ಅಥವಾ ನೀವು ಈಗ ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ನಾವು ನಿಮ್ಮ ಅಕೌಂಟ್ಗಳನ್ನ ಸೀಸ್ ಮಾಡ್ತೀವಿ ಅಂತ ಏನಾದ್ರು ನೋಟಿಸ್ ಕೊಟ್ಟರೆ ಅಲ್ಲ.
ಹ್ಮ್
ರಾಷ್ಟ್ರೀಯ ಪಕ್ಷ ಒಂದು, ಆ ರಾಜ ರಾಷ್ಟ್ರೀಯ ಪಕ್ಷ, ಈ ಪಕ್ಷಕ್ಕೆ ನೀವು ಉದ್ದೇಶ ಕಾನೂನು ಕಾನೂನು ನೋಡಿ, ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ.
ಹ್ಮ್ ರಾಷ್ಟ್ರೀಯ ಪಕ್ಷ ಆದ್ರೆ ಕಾನೂನಿಗೆ ಕಾನೂನಿಗೆ ಒಳಪಡಲ್ವಾ? ಹಾಗಿದ್ರೆ ದೇಶದ ಕಾನೂನು ಒಳಪಡಲ್ವಾ?
ಸಿ ನಾವು ಕಾನೂನನ್ನ ಮೀರಿ ಮಾಡುವಂತದಲ್ಲ ಇದು.
ಹ್ಮ್
ಉದ್ದೇಶಪೂರ್ವಕವಾಗಿ ಸಮಯೋಚಿತವಾಗಿ ಬಿಜೆಪಿ ಮಾಡ್ತಾ ಇರ್ತಕ್ಕಂಥ ತಂತ್ರಗಾರಿಕೆ ಇದು. ಇದ್ರೊಳಗೆ ಏನು ಯಾರಿಗೂ ಗೊತ್ತಾಗೋದಿಲ್ಲ ಅಥವಾ ಯಾರೆಲ್ಲ ಕಣ್ಮುಚ್ಕೊಂಡಿದ್ದಾರೆ ಅಂತಲ್ಲ.
ಹ್ಮ್
ನೋಡಿ, ಇದೊಂದೇ ಸಮಯದ ವಿಷಯ ಅಲ್ಲ ಇದು.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ನ ನಾಲ್ಕು ಜನ ಜಡ್ಜ್ಗಳು ಬಂದು ರಸ್ತೆಯಲ್ಲಿ ಕುತ್ಕೊಂಡು ಡೆಮಾಕ್ರಸಿ ಇನ್ ಡೇಂಜರ್ ಅಂತ ಅಂದಾಗ್ಲೂ ಕೂಡ ಈ ಇದನ್ನ ಬಿಜೆಪಿ ಸರ್ಕಾರ ಒಪ್ಕೊಂತ ಅವತ್ತು ಅವತ್ತು ಅವ್ರ ಮೇಲೆ ಕ್ರಮ ತಗೊಳ್ಳುವಂತದ್ದು, ಅವ್ರ ಮೇಲೆ ಸುಪ್ರೀಂ ಕೋರ್ಟ್ ಜಡ್ಜ್ಗಳ ಮೇಲೆ ಕೂಡ ಒಂದು ಸಂಚಿನ ರೀತಿನಲ್ಲಿ ಎಲ್ಲಾ ಕಡೆ ಮಾಧ್ಯಮದಲ್ಲಿ ಮತ್ತೆ ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಟೀಕಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಿಬಿಐ ಡೈರೆಕ್ಟರ್ ಮಧ್ಯರಾತ್ರಿನಲ್ಲಿ ಎತ್ತಂಗಡಿ ಮಾಡಿದ್ರು.
ಹ್ಮ್
ಎತ್ತಂಗಡಿ ಮಾಡಿದಾಗ ಕಾರಣ ಏನಾದ್ರು ಕೊಟ್ರೆ ಅವ್ರು ಮಧ್ಯರಾತ್ರಿ ಯಾರು ಎತ್ತಂಗಡಿ ಮಾಡ್ತಾರಾ?
ಹ್ಮ್
ಸಿ ಇದು ಡೆಮಾಕ್ರಸಿ ಇನ್ ಡೇಂಜರ್ ಅಂತ. ಸಿ ಇದು ಡೆಮಾಕ್ರಸಿ ಹತ್ಯೆಯನ್ನ ಇವ್ರು ಒಂದು ಕಾಲದಲ್ಲ.
ಹ್ಮ್
ರಾಹುಲ್ ಗಾಂಧಿ ಅವರ ವಿಷಯದಲ್ಲಿ ಮೋದಿಗೆ ಮೋದಿ ಅವರ ಸರ್ನೇಮ್ ಇರೋರು ಕಳ್ಳ ಅಂತಂದಾಗ ಯಾರೋ ನಾಲ್ಕನೇ ಮೋದಿ ಅಂತ ಕೇಸ್ ಹಾಕ್ಸಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿ ರಾತ್ರೋರಾತ್ರಿ ಒಂದೇ ಒಂದಿನದಲ್ಲಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿ ಒಂದೇ ಒಂದಿನದಲ್ಲಿ ಅವರ ಮನೆಯಿಂದ ಅಂಗಡಿ ಮಾಡಿದ್ರು.
ಹ್ಮ್ ಹೌದು ನಟರಾಜ್ ಗೌಡ್ರೆ, ಇದ್ರೆ ಇಲ್ಲಿ ಏನೂ ತಪ್ಪು ಕಡೆ ಏನು ತಪ್ಪು ತಪ್ಪಾಗದೇ ಇಲ್ಲ, ತಮ್ಮ ಕಡೆಯಿಂದ ಏನು ತಪ್ಪಾಗದೇ ಇಲ್ಲ.
ಇದು ಒಂದು ವಿಷಯ ಅಲ್ಲ, ಇದು ಇದು ಒಂದು ವಿಷಯ ಅಲ್ಲ ನೋಡಿ, ವ್ಯವಸ್ಥೆಗಳಿದ್ದಾವೆ ನೋಡಿ, ಯಾವುದೇ ರಾಜಕೀಯ ಪಕ್ಷ ಬೇರೆ, ರಾಜಕ ರಾಜಕಾರಣ ಬೇರೆ.
ಅದನ್ನ ಬಳಕೆ ಮಾಡ್ಕೊಳಕ್ ಬಿಜೆಪಿ ನಿಂತಿರುತ್ತೆ ಕಾದು ಅಂತ ಪ್ರತಿ ಹಂತದಲ್ಲೂ ಕೂಡ ತಾವು ಉತ್ತರಿಸ್ತೀರಿ.
ಈ ವ್ಯವಸ್ಥೆಗಳನ್ನ ದುರ್ಬಲ ಮಾಡುವಂತದನ್ನ ಸಂಚಾಗಿ ಬಿಜೆಪಿ ಹ್ಯಾಬಿಟ್ ಆಗಿ ಮಾಡ್ಕೊಂಡಿದೆ. ಇಡಿ ಉಪಯೋಗಿಸ್ಕೊಳ್ಳುತ್ತೆ, ಪಕ್ಷಗಳನ್ನ ಒಡೆಯುತ್ತೆ, I T ಉಪಯೋಗಿಸ್ಕೊಳ್ಳುತ್ತೆ, ಪಕ್ಷಗಳನ್ನ ಒಡೆಯುತ್ತೆ, ಸಿಬಿಐ ಉಪಯೋಗಿಸ್ಕೊಳ್ಳುತ್ತೆ.
ಓಕೆ, ಎಸ್, Okay, ಹ್ಮ್ ಹ್ಮ್
ಮಹಾರಾಷ್ಟ್ರದಲ್ಲಿ ಎನ್ ಸಿ ಪಿಗೆ ಏನ್ ಮಾಡ್ತು, ಮಧ್ಯ ಉತ್ತರ ಪ್ರದೇಶದಲ್ಲಿ ಬಿ ಎಸ್ ಪಿಗೆ ಏನ್ ಮಾಡ್ತು, ಈ ಕೆಲಸವನ್ನ ತಾವು ನೋಡಿದಿರಿ, ತಾವು ನೋಡಿದಿರಿ.
ಹ್ಮ್ ಅಲ್ಲ, ಸಿಂಪಲ್ ಇದೆ ನಟರಾಜ್ ಗೌಡ್ರೆ, ಏನ್ ದಂಡ ಕಟ್ಟಬೇಕು ತಾವು ಕಟ್ಟಿದ್ರಾಯ್ತಪ್ಪ, ಅದಕ್ಕೆ ಯಾಕೆ ಇಷ್ಟೊಂದು? ಅದ್ ಬರ್ತೀನಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗಿದೆ, ಬ್ರೇಕ್ ಆದ್ಮೇಲೆ ಚರ್ಚೆ ಮುಂದುವರಿಸ್ತೀನಿ.
ಸುಮ್ಮನೆ ಇವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.